ಈ ದಿನ ಈ ಹೊಸದಾಗಿ ಕಾನೂನು, ಕ್ರಿಮಿನಲ್ ಕಾನೂನು ಜಾರಿಗೆ ಬರುವ ವಿಚಾರದಲ್ಲಿ ಬದಲಾವಣೆಗಳು ಮತ್ತು ಪರಿಣಾಮಗಳು ಇವುಗಳ ಬಗ್ಗೆ ಚರ್ಚೆ ಮಾಡಲಿಕ್ಕೆ ಈ ಒಂದು ಕಾರ್ಯಾಗಾರವನ್ನು ಹಮ್ಮಿಕೊಳ್ಳಲಾಗಿದೆ. ಈ ಬದಲಾವಣೆಯಾಗುವ ಹೊಸ ಕಾನೂನುಗಳ ಬಗ್ಗೆ ನ್ಯಾಯಾಂಗ ಕ್ಷೇತ್ರದಲ್ಲೂ ಇದ್ದರೂ ಕೂಡ ನಾನು ಬಹಳಷ್ಟು ತಿಳಿದುಕೊಂಡಿಲ್ಲ. ಆ ಕಾರಣದಿಂದ ನಾನು ಬೇರೆ ಯಾವುದೇ ದಿನ ಆಗಿದ್ದರೂ ಉದ್ಘಾಟನಾ ಸಮಾರಂಭಕ್ಕಿಂತ ಆ ಬಳಿಕ ನಡೆಯುವ ಎರಡು ಅಧಿವೇಶನಗಳಲ್ಲಿ ಭಾಗವಹಿಸಲಿಕ್ಕೆ ಮತ್ತು ಅಧಿವೇಶನಗಳಲ್ಲಿ ಮಾತನಾಡುವ ವ್ಯಕ್ತಿಗಳಿಂದ, ಮುಖ್ಯವಾಗಿ ಆನಂದ್ ಕುಮಾರ್ ಅಂತವರಿಂದ ತಿಳಿದುಕೊಳ್ಳಲಿಕ್ಕೆ ಬಹಳ ಉತ್ಸುಕತೆಯನ್ನು ತೋರಿಸಿದ್ದೆ. ಆದರೆ ಇವತ್ತು ವರ್ಕಿಂಗ್ ಡೇ ಆಗಿರುವುದರಿಂದ ನಾನು ನ್ಯಾಯಾಲಯದಲ್ಲಿ ಇರಬೇಕು. ಆದ್ದರಿಂದ ನಾನು ಬಹಳ ಸೀಮಿತವಾಗಿ ಈ ಒಂದು ಕಾನೂನುಗಳ ಬಗ್ಗೆ ಈ ದಿನ ಹೇಳಲಿಕ್ಕೆ ಇಚ್ಛೆ ಪಡ್ತೇನೆ. ನಮ್ಮನ್ನು ವೇದಿಕೆಗೆ ಕರೆಯುವ ಮೊದಲು ಸ್ವಾಗತಿಸಿದಂಥ ಮೇಡಮ್ ಅವರು ತಿದ್ದುಪಡಿಯಾಗುವ ಕಾನೂನುಗಳ ಬಗ್ಗೆ ಈ ಒಂದು ಕಾರ್ಯಾಗಾರವನ್ನು ಏರ್ಪಡಿಸಿದ್ದೇವೆ ಅಂತ ಹೇಳಿದರು. ತಾವೆಲ್ಲರೂ ಕೂಡ ಕಾನೂನು ವಿದ್ಯಾರ್ಥಿಗಳು ಮತ್ತು ಸೇರಿರುವುದರಿಂದ ನಾನು ಅದರಲ್ಲಿ ಸ್ವಲ್ಪ ಬದಲಾವಣೆ ಮಾಡಲಿಕ್ಕೆ ಇಚ್ಛೆ ಪಡ್ತೇನೆ. ನೀವು ತಿಳ್ಕೋಬೇಕಾಗಿದ್ದು, ಇವತ್ತು ನಾವು ಇಲ್ಲಿ ಚರ್ಚೆ ಮಾಡೋದು ತಿದ್ದುಪಡಿಯಾದ ಕಾನೂನಿನ ಬಗ್ಗೆ ಅಲ್ಲ, ಹೊಸದಾಗಿ ಜಾರಿಗೆ ಬರುವ ಹೊಸ ಕಾನೂನಿನ ಬಗ್ಗೆ. ಕಾನೂನು ವಿದ್ಯಾರ್ಥಿಗಳಾಗಿರುವಂಥ ತಾವು ತಿಳಿದುಕೊಳ್ಬೇಕು, amendment is different from enactment of new act. It is not a case of amendment to the existing act. ಇದು ಈಗಾಗಲೇ ಜಾರಿಯಲ್ಲಿರುವಂಥ ಒಂದು ಕಾನೂನಿಗೆ ತಿದ್ದುಪಡಿಯಲ್ಲ, ಹೊಸದಾಗಿ ಹಳೆಯ ಕಾನೂನನ್ನು ಸಂಪೂರ್ಣವಾಗಿ ರದ್ದುಪಡಿಸಿ ಜುಲೈ ಒಂದರಿಂದ ಜಾರಿಗೆ ಬರುವ ಹೊಸತಾದ ಕಾನೂನುಗಳ ಬಗ್ಗೆ ನಾವು ಇಲ್ಲಿ ಚರ್ಚೆ ಮಾಡಬೇಕಾಗಿದೆ. ಇನ್ನು ಈ ಒಂದು ಕಾರ್ಯಾಗಾರದಲ್ಲಿ ಎರಡು ಹೆಡ್ಲೈನ್ಸ್ ಕೊಟ್ಟಿದ್ದೀರಿ ನೀವು, changes and impact on criminal justice by new criminal major acts ಅಂತ. ನನ್ನ ಒಂದು ಸಣ್ಣ ಕೋರಿಕೆ ನಿಮ್ಮಲ್ಲಿದೆ. ಈ ದಿನ ತಮ್ಮ ಕಾರ್ಯಾಗಾರದಲ್ಲಿ ಕೇವಲ ಚೇಂಜಸ್, ಬದಲಾವಣೆಗಳ ಬಗ್ಗೆ ಮಾತ್ರ ಚರ್ಚೆ ಮಾಡಿ, ಇಂಪ್ಯಾಕ್ಟ್, ಪರಿಣಾಮಗಳ ಬಗ್ಗೆ ಚರ್ಚೆ ಮಾಡಲಿಕ್ಕೆ ಸ್ವಲ್ಪ ದಿನ ಕಾಯಿ.
ಜುಲೈ ಒಂದರಿಂದ ಕಾನೂನು ಬರ್ತಾ ಇದೆ. ಯಾವ ರೀತಿ ಅದರ ಪರಿಣಾಮ ಆಗುತ್ತೆ ಎಂಬುದು ಈಗ ಖಂಡಿತ ಊಹಿಸ್ಲಿಕ್ಕೆ ನಾವು ಸಾಧ್ಯ ಇಲ್ಲ. ಆದ್ದರಿಂದ ಕಾನೂನು ಜಾರಿಗೆ ಬರಲಿ, ಜುಲೈ ಒಂದರ ನಂತರ ಒಂದು ಎರಡು ಮೂರು ತಿಂಗಳಾಗಲಿ, ಆ ಬಳಿಕ ಇಂಪ್ಯಾಕ್ಟ್, ಪರಿಣಾಮಗಳು ಏನು ಎನ್ನುವುದರ ಬಗ್ಗೆ ನಾವು ಚರ್ಚೆ ಮಾಡೋಣ. ಅದರಲ್ಲೂ ಕೂಡ ನಾನು ಭಾಗವಹಿಸ್ತೇನೆ. ಯಾಕಂದ್ರೆ ಈ ಪರಿಣಾಮದ ಬಗ್ಗೆ ತಿಳಿದುಕೊಳ್ಳಿಕ್ಕೆ ನಿಮ್ಮಷ್ಟೇ ನಾನು ಕೂಡ ಉತ್ಸುಕನಾಗಿಯೇ ಇದ್ದೇನೆ. ನಾವು ಕಾನೂನು ಕ್ಷೇತ್ರಕ್ಕೆ ನಾನು ಬಂದಾಗ ನಮಗೆ ಹಿರಿಯರು ಒಂದು ಮಾತು ಹೇಳಿದರು. ಏನು ಅಂತ ಹೇಳಿದ್ರೆ, ಯಾವುದೇ ಚಾಲ್ತಿಯಲ್ಲಿರುವ ಕಾನೂನಿಗೆ ತಿದ್ದುಪಡಿ ತಂದಾಗ ಅಥವಾ ಹೊಸದಾಗಿ ಕಾನೂನನ್ನ ಜಾರಿಗೆಗೊಳಿಸಿದಾಗ ಅದರ ಪರಿಣಾಮಕಾರಿಯಾಗಿ ಅದನ್ನು ಜಾರಿಗೊಳಿಸಲಿಕ್ಕೆ ಮೊದಲು ನೀವು ತಿಳ್ಕೊಳ್ಬೇಕಾಗಿದ್ದು ಆ ತಿದ್ದುಪಡಿ ಅಥವಾ ಹೊಸದಾಗಿ ತರುವ ಕಾನೂನಿನ ಹಿಂದಿನ ಉದ್ದೇಶ ಏನು ಅಂತ. ಯಾರ್ಯಾರು ಈ ಕಾನೂನನ್ನು ಜಾರಿಗೊಳಿಸುವುದರಲ್ಲಿ ಇದ್ದಾರೋ, ನಾನು ಹೇಳ್ತಾ ಇದ್ದೇನೆ ಸ್ಟೇಕ್ ಹೋಲ್ಡರ್ಸ್, ಫಾರ್ ಎಕ್ಸಾಂಪಲ್ ನಾವು ಜಡ್ಜಸ್, ವಕೀಲರು, ಪೊಲೀಸರು ಅಥವಾ ಈ ಥರ ಯಾರೇ ಸ್ಟ್ಯಾಕ್ ಹೋಲ್ಡ್ ಸ್ಟೇಕ್ ಹೋಲ್ಡರ್ಸ್ ಯಾರ್ಯಾರಿದ್ದಾರೆ ಅವರು what is the intention behind introducing this new act ಅಂತ ತಿಳ್ಕೊಳ್ಬೇಕಾಗಿದೆ. Intent of legislature is very important to introduce, to implement the new act or amendment to the existing law. ಬಹುಶಃ ಮುಂದಿನ ಕಾರ್ಯಾಗಾರದಲ್ಲಿ ಸೆಷನ್ಸ್ಗಳಲ್ಲಿ ಈ ಒಂದು ತಿದ್ದುಪಡಿಯ ಹಿಂದಿನ ಉದ್ದೇಶ ಏನು ಅಂತ ತಮಗೆ ಹೇಳಲಿಕ್ಕಿದ್ದ ತಮಗೆಲ್ಲ ಗೊತ್ತು. ನನಗೆ ನಾನು ಏನು ಉದ್ದೇಶದಿಂದ ಇದನ್ನು ಜಾರಿಗೊಳಿಸಿದ್ದಾರೆ ಎಂಬುದರ ಬಗ್ಗೆ ಒಂದೆರಡು ಮಾತುಗಳನ್ನು ಹೇಳಲಿಕ್ಕೆ ಇಚ್ಛೆ ಪಡ್ತೇನೆ. ತಮಗೊತ್ತು, ಸಾವಿರದ ಒಂಬೈನೂರ ನಲವತ್ತೇಳರ ಹಿಂದೆ ನಾವು ಬ್ರಿಟಿಷರಿಂದ ಆಳ್ವಿಕೆಗೆ ಒಳಪಟ್ಟವು. ನಮ್ಮದು ಕೂಡ ಒಂದು ಬ್ರಿಟಿಷರ ವಸಾಹತುಶಾಹಿ ರಾಷ್ಟ್ರವಾಗಿ ಇತ್ತು. ಸ್ವಾಭಾವಿಕವಾಗಿ ಅವರಿಂದ ಬಳವಳಿಕೆ ಬಂದಂತಹ ಕಾನೂನುಗಳನ್ನೇ ನಾವು ನಮ್ಮ ಸ್ವಾತಂತ್ರ್ಯ ಬಂದ ನಂತರ ಅದನ್ನೇ ಫಾಲೋ ಮಾಡ್ತಾ ಬಂದಿದ್ದೀವಿ. I P C ಏನು ಇಂಡಿಯನ್ ಪೆನಲ್ ಕೋಡ್ ಸಾವಿರದ ಎಂಟುನೂರ ಅರವತ್ತನೇ ಸಾಲಿನಲ್ಲಿ ಆಗಿದ್ದನ್ನು ಇಲ್ಲಿವರೆಗೆ ಜಾರಿ ಮಾಡ್ತಾ ಇದ್ವಿ. ಅಲ್ಲಲ್ಲಿ ಆಗಾಗ ಸಣ್ಣ ಪುಟ್ಟ ತಿದ್ದುಪಡಿ ಬಿಟ್ಟರೆ ಸಾವಿರದ ಒಂಬೈನೂರ ಎಂಟುನೂರ ಅರವತ್ತನೇ ಸಾಲಿನಲ್ಲಿ ಏನು I P C ಇತ್ತೋ ಅದೇ ಇಲ್ಲಿವರೆಗೆ ಬಂದಿದೆ. Evidence Act eighteen seventy two, ಸಾವಿರದ ಎಂಟುನೂರ ಎಪ್ಪತ್ತೆರಡು, ಹತ್ತೊಂಬತ್ತನೇ ಶತಮಾನ. ಇನ್ನು C R P C nineteen seventy three ಅಂತ ಇದೆ. ಅದಕ್ಕಿಂತ ಮೊದಲೇ ಇದ್ದದ್ದನ್ನು ಸ್ವಲ್ಪ ಸ್ವಲ್ಪ ತಿದ್ದುಪಡಿ ಮಾಡ್ಕೊಂಡು ಬಂದಿದೆ.
ಇದು ಈವರೆಗೆ ನಾವು ಪಾಲನೆ ಮಾಡಿಕೊಂಡು ಬಂದ ಕಾನೂನು. ಇಷ್ಟು ವರ್ಷ ತುಂಗಭದ್ರಾ ನದಿಯಲ್ಲಿ ಬಹಳಷ್ಟು ನೀರು ಹೋಗಿದೆ. ಇದು ಈ ಕಾನೂನು, ಹೊಸ ಕಾನೂನಿನ ಜಾರಿ ತೀರಾ ಅವಶ್ಯಕತೆ ಇದೆ. ಬಹುಶಃ ನನ್ನ ಪ್ರಕಾರ ಬಹಳ ತಡ ಮಾಡಿ ನಾವು ಇದನ್ನ ಜಾರಿಗೆ ತರ್ತಾ ಇದ್ದೇವೆ ಅಂತ ಅನಿಸ್ತಾ ಇದೆ. ಇನ್ನು ಬಹಳಷ್ಟು ಲೋಪದೋಷಗಳು ಆ ಹಳೆಯ ಕಾನೂನುಗಳಲ್ಲಿ ಇದ್ವು. ಬಹಳ ಮುಖ್ಯವಾಗಿ ಹಳೆಯ ಕಾನೂನುಗಳು ಬ್ರಿಟಿಷರಿಂದ ರಚಿಸಲ್ಪಟ್ಟಿದ್ದರಿಂದ ಬ್ರಿಟಿಷ್ ಜನರು ಅವರಿಗೆ ಒಗ್ಗುವಂತೆ ಇತ್ತು, ಅದು ಭಾರತೀಯರಿಗೆ ಒಗ್ಗುವಂತೆ ಇರಲಿಲ್ಲ ಬಹಳಷ್ಟು ಕಾನೂನುಗಳು. ಇದು ನಮಗೆ ಅದನ್ನು ಜಾರಿಗೊಳಿಸುವ ಕಾಲಕ್ಕೆ ಬಹಳ ತೊಡಕಾಗ್ತಾ ಇತ್ತು. ತಮಗೆಲ್ಲ ಗೊತ್ತು, ತಾವು ಕೂಡ ಇಲ್ಲಿ ಈಗ ನೇರವಾಗಿ ನನ್ನ ಮುಂದೆ ಹೇಳಲಿಕ್ಕೆ ಇಚ್ಛೆ ಪಡೆದಿದ್ರು ಕೂಡ ನನಗೆ ಗೊತ್ತು, ನಮ್ಮ ನ್ಯಾಯಾಂಗದ ಮೇಲೂ ಕೂಡ ಬಹಳಷ್ಟು ಆಪಾದನೆಗಳಿವೆ. ಎರಡು ಮುಖ್ಯ ಆಪಾದನೆಗಳೇನಂತ ಹೇಳಿದ್ರೆ, ನಮ್ಮಲ್ಲಿ ಬಹಳಷ್ಟು ಬೇಗ ಪ್ರಕರಣಗಳ ಇತ್ಯರ್ಥ ಆಗಲ್ಲ. ಎರಡನೇದು, ನಮ್ಮಲ್ಲಿ ಸಾಕಷ್ಟು ಅಪರಾಧಿಗಳಿಗೆ ಶಿಕ್ಷೆ ಆಗಲ್ಲ ಅಂತ. ಈ ಎರಡು ಎರಡಕ್ಕೂ ಕೂಡ ನಮ್ಮಲ್ಲಿ ಇರುವಂಥ ಈ ಹಳೆ ಕಾನೂನುಗಳ ಪಾತ್ರ ಬಹಳಷ್ಟು ದೊಡ್ಡದಿದೆ. ಆದ್ದರಿಂದ ಈ ಹೊಸ ಕಾನೂನುಗಳ ಜಾರಿ ಈ ನಿಟ್ಟಿನಲ್ಲಿ ನಾವು ಸ್ವಲ್ಪ ಅಭಿವೃದ್ಧಿ ಪಡಿಸಲಿಕ್ಕೆ ಸಹಾಯ ಆಗ್ಬೋದು ಎನ್ನುವ ಮಹದಾಶಯ ನನ್ನಲ್ಲಿದೆ, ನಿಮ್ಮ ನಿಮ್ಮಲ್ಲಿ ನಿಮ್ಮಂತೆ. ಇನ್ನು ತಮಗೆಲ್ಲ ಗೊತ್ತು, ತಾವು ಕಾನೂನು ಕ್ಷೇತ್ರದಲ್ಲಿ ಈಗಾಗಲೇ ಇದ್ದೀರಿ, ಈಗಾಗಲೇ ಕೆಲವರು ಪಾದಾರ್ಪಣೆ ಮಾಡ್ತಾ ಇದ್ದೀರಿ. ತಮಗೆಲ್ಲರಿಗೂ ಕೂಡ ಈ ಕಾನೂನು ಪಾರ್ಲಿಮೆಂಟಿನಲ್ಲಿ ರಚನೆಯಾಗುತ್ತೆ ಎಂಬುದು ಗೊತ್ತು. ಈ ಕ್ಷೇತ್ರದಲ್ಲಿ ಹೊರತುಪಡಿಸಿ ಉಳಿದವರ ಕಡೆ ತಪ್ಪು ಅಭಿಪ್ರಾಯ ಇರುತ್ತೆ, ನ್ಯಾಯಾಲಯವನ್ನ ಕಾನೂನೇ ಮಾಡುತ್ತೆ ಅಂತ. ಇಲ್ಲ, ನ್ಯಾಯಾಲಯವನ್ನ ನಮ್ ನೀವು ಆರಿಸಿಕೊಂಡಂತ ನಿಮ್ಮ ಜನಪ್ರತಿನಿಧಿಗಳು ಪಾರ್ಲಿಮೆಂಟ್ನಲ್ಲಿ, ವಿಧಾನಸೌಧದಲ್ಲಿ, ವಿಧಾನಸಭೆಯಲ್ಲಿ ಕೂತು ಮಾಡ್ತಾರೆ. ನಾವು ವಕೀಲರು ಎಲ್ಲರೂ ಸೇರಿ ಅದನ್ನು ಜಾರಿಗೊಳಿಸುವ ಕೆಲಸವನ್ನ ಮಾತ್ರ ಮಾಡ್ತೇವೆ. ನಮ್ಮ ಪುಸ್ತಕದಲ್ಲಿ ಇರುವಂತಹದ್ದು ಪಾರ್ಲಿಮೆಂಟಿನಲ್ಲಿ ಆದಂತಹ ಕಾನೂನುಗಳಾದರೆ ಆ ಕಾನೂನುಗಳನ್ನ ಇಂಟರ್ಪ್ರೆಟ್ ಮಾಡಿ ನ್ಯಾಯಾಲಯ, ಮುಖ್ಯವಾಗಿ ಸುಪ್ರೀಂ ಕೋರ್ಟು ಮತ್ತು ಹೈಕೋರ್ಟು ಕೆಲವೊಂದು ತೀರ್ಪುಗಳನ್ನು ಕೊಟ್ಟಿದೆ. ಆ ತೀರ್ಪುಗಳನ್ನ ನಾವು ನಮ್ಮ ಆಡು ಭಾಷೆಯಲ್ಲಿ ಏನು ಹೇಳ್ತಾ ಇದ್ದೀವಿ ಅಂತ ಹೇಳಿದ್ರೆ, judge made laws, parliament made laws and judge made laws. ಕೆಲವೊಂದು ತಿದ್ದು ಈ ಹೊಸದಾಗಿ ಇರುವ ಕಾನೂನುಗಳಲ್ಲಿ ಹೊಸದಾಗಿ ಏನು ಜಾರಿಗೊಳಿದೆ, ಇದರ ಮುಖ್ಯ ಕಾರಣ ಜಡ್ಜ್ ಮೇಡ್ ಲಾಸ್. ನಮಗೆ ವಿದ್ಯಾರ್ಥಿಗಳಿಗೆ, ಕಾನೂನು ಕಲಿಸುವವರಿಗೆ ಕೆಲವೊಂದು ಹೊಸದಾಗಿ ಕಾಣಬಹುದು, ಬಟ್ ಅದು ನಿಜವಾಗ್ಲೂ ಹೊಸದಲ್ಲ. ನಾವು ಈಗಾಗಲೇ ಅದನ್ನು ಜಡ್ಜ್ ಮೇಡ್ ಲಾಸ್ ಅಂದರೆ ಸುಪ್ರೀಂ ಕೋರ್ಟ್ ಡಿಸಿಷನ್ ಪ್ರಕಾರ ಅಥವಾ ಹೈಕೋರ್ಟ್ ಡಿಸಿಷನ್ ಪ್ರಕಾರ ನಾವು ಈಗಾಗಲೇ ಪಾಲನೆ ಮಾಡಿಕೊಂಡು ಬರ್ತಾ ಇದ್ದೀವಿ. ಅದಕ್ಕೆ ಈ ಒಂದು ಹೊಸ ಕಾಯ್ದೆಯ ಪ್ರಕಾರ ಒಂದು ಕಾನೂನಿನ ರೂಪವನ್ನು ಕೊಡಲಾಗಿದೆ. So a judge made law has been turned into a parliament made law ಅಂತ ಆಗಿದೆ ಕೆಲವೊಂದು ವಿಚಾರಗಳು ಮಾತ್ರ. ಅದೇ ರೀತಿ ಇನ್ನು ಕೆಲವೊಂದು ಹೊಸ ಕಾನೂನುಗಳು ಜಾರಿ ಆಗುವುದರಲ್ಲಿ ನ್ಯಾಯಾಲಯದ ತೀರ್ಪಿನ ಮೂಲಕ ಸೃಷ್ಟಿಯಾದಂತಹ ಒಂದು ಕೆಲವು ಅನಾಮಲೀಸ್ ನಾವು ಏನು ಹೇಳ್ತೇವೆ ಅದನ್ನ ತೊಲಗಿಸಲಿಕ್ಕೆ ಹೊಸ ಕಾನೂನುಗಳು ಬಂದಿದೆ. ನ್ಯಾಯಾಲಯಗಳ ತೀರ್ಪುಗಳಲ್ಲೂ ಕೂಡ ಒಂದು ಕನ್ಸಿಸ್ಟೆನ್ಸೀಸ್ ಅಂತ ಇರಲಿಲ್ಲ. ನಾನು ಒಂದು ಚಿಕ್ಕ ಉದಾಹರಣೆಯನ್ನ ಕೊಡಬೇಕು ಅಂತಾದ್ರೆ ದಯವಿಟ್ಟು ಆನಂದ್ ಕುಮಾರ್ ಅವರು ತಾವು ಡೀಪ್ ಆಗಿ ಓದಿದ್ದೀರಿ, ನಾನು ಅಲ್ಲಲ್ಲಿ ಮಧ್ಯ ಮಧ್ಯದಲ್ಲಿ ಕೆಲವೊಂದು ಓದಿದ್ದು, ನನ್ನ ಇಂಟರ್ಪ್ರಿಟೇಷನ್ ಅಲ್ಲಿ ತಪ್ಪಿದ್ರೆ ದಯವಿಟ್ಟು ಕ್ಷಮಿಸಬೇಕು. ಒಂದು ಚಿಕ್ಕ ಉದಾಹರಣೆ ಕೊಡಬೇಕು ಅಂತಾದ್ರೆ, there is a sexual intercourse on a lady who is aged above eighteen years, ಅಂದರೆ major, in the pretext of marriage. ಮದುವೆ ಯಾಗ್ತೇನೆ ಅಂತ ಹೇಳಿಕೊಂಡು ಒಂದು ಮಹಿಳೆಯೊಂದಿಗೆ ದೈಹಿಕ ಸಂಪರ್ಕ ಮಾಡಿದರೆ ಈ ಒಂದು ವಿಚಾರ ಇದು ರೇಪ್ನ ವ್ಯಾಪ್ತಿಗೆ ಬರಲ್ಲ, ತ್ರೀ ಸೆವೆಂಟಿ ಸಿಕ್ಸ್ ಅಂತ ತೀರ್ಪುಗಳಲ್ಲಿ. ಯಾಕಂತ ಹೇಳಿದ್ರೆ ಮಹಿಳೆ she is a major, she there is no forcible, ಅಂದರೆ she has consented for the sexual intercourse ಆಗಿರೋದ್ರಿಂದ ಇದು ರೇಪ್ನ ವ್ಯಾಪ್ತಿಗೆ ಬರುವುದಿಲ್ಲ ಅಂತ ಕೆಲವು ತೀರ್ಪುಗಳು. ಇನ್ನು ಕೆಲವು ತೀರ್ಪುಗಳು ಏನಾಯಿತು ಇಲ್ಲಿ, ಇದು ರೇಪಿಗೆ ಬರದಿದ್ರೂ ಕೂಡ ಸೆಕ್ಷನ್ ಫೋರ್ ಟ್ವೆಂಟಿ ಅಟ್ರಾಕ್ಟ್ ಆಗುತ್ತೆ, ಚೀಟಿಂಗ್ ಅಂತ ಹೇಳಿಕೊಂಡು ಅಲ್ಲಿ ಪುನಃ ಅದು ಇಲ್ಲ, ಇದು ಚೀಟಿಂಗ್ ವ್ಯಾಪ್ತಿಯಲ್ಲಿ ಬರಲ್ಲ, there is no delivery or passing of any valuable property ಅಂತ. ಈ ರೀತಿ ನ್ಯಾಯಾಲಯದ ತೀರ್ಪುಗಳಲ್ಲಿ ಕೂಡ ಕನ್ಸಿಸ್ಟೆನ್ಸಿ ಇಲ್ಲದಿರುವ ಕಾರಣ ತಿದ್ದುಪಡಿಯ ಮೂಲಕ ಇಲ್ಲಿ a sexual intercourse with a lady with the pretext of marriage is an offence ಅಂತ ಈ ಹೊಸ ಕಾಯ್ದೆಯಲ್ಲಿ ತಿದ್ದುಪಡಿಯಾಗಿದೆ. ಇದು ನಾನು ಕೊಡುವಂತಹ ಒಂದು ಚಿಕ್ಕ ಚಿಕ್ಕ ಉದಾಹರಣೆಗಳು ಈ ಸಂದರ್ಭದಲ್ಲಿ. ಬಹುಶಃ ನಾವು ಸಮಯ ಆಗ್ತಾ ಇದೆ ಅಂತ ಕಾಣುತ್ತೆ, ಬಹಳಷ್ಟು ತಿದ್ದುಪಡಿಗಳು ಇದೆ. ನಾನು ಇಂಟರ್ಪ್ರೆಟ್ ಮಾಡಿದ್ದು ಆ ತಿದ್ದುಪಡಿಯನ್ನ ಜಾರಿಗೆಗೊಳಿಸುವ ಉದ್ದೇಶದಿಂದ ಯಾವ ರೀತಿ ಪರಿಣಾಮ ಬೀಳ್ಬಹುದು ಹೊಸ ಕಾಯ್ದೆ ಅಂತ ಎನ್ನುವುದನ್ನ ನಾನು ಸ್ವಲ್ಪ ಸ್ಟಡಿ ಮಾಡಿದೆ. ಆದರೆ ಇಲ್ಲಿ ಈ ದಿನ ಕಾನೂನು ವಿದ್ಯಾರ್ಥಿಗಳು ಇರುವುದರಿಂದ ಇಲ್ಲಿ ಚರ್ಚೆ ಬಹುಶಃ ಸ್ವಲ್ಪ ಬೇರೆ ರೀತಿಯಲ್ಲಿ ಕೂಡ ಆಗ್ಬೋದು ಅಂತ ನನಗೆ ಅನಿಸ್ತಾ ಇದೆ, ಬೇರೆ ರೀತಿಯಲ್ಲಿ ಆಗಬೇಕಾಗಿದೆ. ಬಹುಶಃ ಪ್ರಥಮ ವರ್ತಮಾನ ವರದಿ, ಎಫ್ I ಆರ್ಗಳ ದಾಖಲೆ ಯಾವ ರೀತಿ ದಾಖಲಿಸಬೇಕು, ಈ ಬಗ್ಗೆ ಬಹಳಷ್ಟು ತಿದ್ದುಪಡಿಯಾಗಿದೆ. ಖಾಸಗಿ ಫಿರ್ಯಾದಿ ಇದರ ದುರುಪಯೋಗ ಆಗ್ತಾ ಇತ್ತು, ಇದನ್ನು ಇದರ ದುರುಪಯೋಗ ಪಡಿಸ್ಲಿಕ್ಕೆ ದುರುಪಯೋಗವನ್ನು ತಡೆ ಹಿಡಿಲಿಕ್ಕೆ ತಿದ್ದುಪಡಿ ಹೊಸ ಕಾಯ್ದೆಯಲ್ಲಿ ಕ್ರಮ ತೆಗೆದುಕೊಳ್ಳಲಾಗಿದೆ. ಅದೇ ರೀತಿ ಪೊಲೀಸರು ತನಿಖೆ ಮಾಡುವ ಕಾಲಕ್ಕೆ ಅವರು ದುರುಪಯೋಗ ಮಾಡುವ ಸಾಧ್ಯತೆಗಳು ಇರುವುದರಿಂದ video recordings, audio recordings, forensic evidence collection ಟೈಮಲ್ಲಿ ಏನೆಲ್ಲ ಮಾಡಬೇಕಾಗಿದೆ, ಇದರ ಬಗ್ಗೆ ಹೊಸ ಕಾಯ್ದೆಯಲ್ಲಿ ಬಹಳಷ್ಟು ಬದಲಾವಣೆಗಳು ಆಗಿದೆ. ಅದೇ ರೀತಿ ನಾನು ಹೇಳ್ದಂಗೆ ಹದಿನೆಂಟುನೂರ ಅರವತ್ತನೇ ಸಾಲಿನ I P ಸಿಯಲ್ಲಿ ಯಾವುದೇ ಒಂದು ಪ್ರಕರಣಕ್ಕೆ ತುಂಬ ಕಡಿಮೆಯಾದಂಥ ಶಿಕ್ಷೆ ಇತ್ತು, ಐನೂರು ರೂಪಾಯಿವರೆಗಿನ ಶಿಕ್ಷೆ ಅಷ್ಟು. ಈ ಶಿಕ್ಷೆಯ ಮೌಲ್ಯವನ್ನ ಈಗಿನ ಹಣಕಾಸು ಮೌಲ್ಯಕ್ಕೆ ಅನುಗುಣವಾಗಿ ಬದಲಾವಣೆಗಳು ಆಗಿದೆ. ಅದೇ ರೀತಿ ನಮ್ಮಲ್ಲಿ ಶಿಕ್ಷೆ ಕೊಡುವ ವಿಚಾರ ಬಂದಾಗ ಕೂಡ ಒಂದು ಕನ್ಸಿಸ್ಟೆನ್ಸಿ, ಒಂದು ನಿರಂತರತೆ ಇಲ್ಲ, ಈಗಲೂ ಕೂಡ ಇಲ್ಲ. ಇದನ್ನು ಕಾಪಾಡುವ ನಿಟ್ಟಿನಲ್ಲಿ ಬದಲಾವಣೆಗಳನ್ನು ತರಲಾಗಿದೆ. ಅದು ಒಂದು ಕೆಲವೊಂದು ಅಪರಾಧಕ್ಕೆ ಕನಿಷ್ಠ ಶಿಕ್ಷೆಯನ್ನ ನಿಗದಿಪಡಿಸಿ, ಬಹಳಷ್ಟು ಕನ್ಸಿಸ್ಟೆನ್ಸಿ ಇರಲಿಲ್ಲ ಈ ಒಂದು ಅಪರಾಧಕ್ಕೆ ಏನು ಶಿಕ್ಷೆ ವಿಧಿಸಬೇಕು ಎನ್ನುವುದಾಗಿ. ಸುಪ್ರೀಂ ಕೋರ್ಟ್ ಕೂಡ ಹೇಳಿತ್ತು, ನಮ್ಮ ದೇಶಕ್ಕೆ ಒಂದು ಸೆಂಟೆನ್ಸಿಂಗ್ ಪಾಲಿಸಿಯ ಅವಶ್ಯಕತೆ ಇದೆ ಅಂತ. ಅದನ್ನು ಗಮನವಿಟ್ಟು ಅದರ ಕಡೆಗೆ ಕೂಡ ತಿದ್ದುಪಡಿ ಆಗಿದೆ. ಅದೇ ರೀತಿ ಪ್ರಕರಣಗಳ ಶೀಘ್ರ ಇತ್ಯರ್ಥ, ತನಿಖೆಯ ಶೀಘ್ರ ಇತ್ಯರ್ಥಕ್ಕೆ ಸಮಯ ಕೂಡ ನಿಗದಿಪಡಿಸಲಾಗಿದೆ. ಇದೆಲ್ಲ ಬದಲಾವಣೆಗಳು ಆಗಿದೆ. ನಾನು ತುಂಬ ಕಾತುರದಿಂದ ಇದ್ದೇನೆ, ಬದಲಾವಣೆಗೆ ನಾವು ಹೇಗೆ ಸ್ಪಂದಿಸ್ತೇವೆ ಅಂತೇಳಿ. ಯಾಕಂತ ಹೇಳಿದ್ರೆ ಇಷ್ಟು ವರ್ಷ ಹಳೆ ಕಾನೂನಿನಲ್ಲಿ ಕೆಲಸ ಮಾಡಿದಂಥ ಅದೇ ನ್ಯಾಯಾಧೀಶರು, ಅದೇ ವಕೀಲರು, ಅದೇ ಪೊಲೀಸರು, ಅದೇ ಸಾರ್ವಜನಿಕರು ಹೊಸ ಕಾನೂನಿಗೆ ಯಾವ ರೀತಿ ಹೋಗ್ತಾರೆ ನೋಡೋಣ. ದಯವಿಟ್ಟು ಇಂಪ್ಯಾಕ್ಟ್ ಆನ್ ಕ್ರಿಮಿನಲ್ ಜಸ್ಟಿಸ್ಗೆ ಸಂಬಂಧಪಟ್ಟಂತೆ ಮತ್ತೊಮ್ಮೆ ಭೇಟಿಯಾಗೋಣ ಅಂತ ಹೇಳ್ತಾ, ನನಗೆ ಈ ಸಂದರ್ಭದಲ್ಲಿ ಕರೆಸಿ ಈ ನಿಮ್ಮೊಂದಿಗೆ ಇರಲಿಕ್ಕೆ ಮತ್ತು ಉದ್ಘಾಟನಾ ಭಾಷಣ ಮಾಡಲಿಕ್ಕೆ ಅವಕಾಶ ಕೊಟ್ಟಂತ ಎಲ್ರಿಗೂ ಕೂಡ ಮತ್ತೊಮ್ಮೆ ವಂದಿಸಿ, ಈ ಒಂದು ಕಾರ್ಯಾಗಾರ ಯಶಸ್ವಿಯಾಗಿ ಆಗಲಿ. ತಾವೆಲ್ಲರೂ ಕೂಡ ಮುಂದಿನ ಎರಡು ಸೆಷನ್ಗಳಲ್ಲಿ ತುಂಬ ಕ್ರಿಯಾಶೀಲರಾಗಿ ಭಾಗವಹಿಸಿಕೊಂಡು ಈ ಒಂದು ಕಾರ್ಯಾಗಾರದ ಪ್ರಯೋಜನವನ್ನು ಪಡೆಯಲಿ ಅಂತ ಆಶಿಸ್ತಾ ನನ್ನ ಎರಡು ಮಾತುಗಳನ್ನು ಮುಗಿಸ್ತೇನೆ.